Smiley, smiley, oh my smiley.
ಮುಂದೆಗಡೆ ಬಾಯಿ ನೀನು ಹಾಕಿರೋದು ನೋಡು, ಹಿಂಗೈತೆ.
ನೋಡ್ಲೇ ಇಲ್ಲ, ಗುಸು ಗುಸುಕಾಗೋಯ್ತು.
ಏನು
ಗ್ರೀನ್ ಗ್ರೀನ್
ಮಳೆ ಬಂತಲ್ಲ, ಅದಕ್ಕೆ ಗ್ರೀನ್ ಗ್ರೀನ್ ಆಗಿದೆ.
Hi friends, welcome back to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಡ್ಯಾನ್ಸ್ ಕ್ಲಾಸಿಂದ ಮಕ್ಕಳನ್ನ ಮನೆಗೆ ಕರ್ಕೊಂಬರ್ತಾ ಇದ್ದೀನಿ. ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಕರ್ಕೊಂಬರಕ್ಕೆ ಹೋಗಿದ್ದೆ. ಫಸ್ಟು ಸ್ವಲ್ಪ ಟೈಮಿಂಗ್ಸ್ ಚೇಂಜ್ ಇತ್ತು, ಇವಾಗ 5 to 6 ಇದೆ. ನನ್ನ ಫಸ್ಟು ಸೆಕೆಂಡ್ ಬ್ಯಾಚ್ ಹೋಗ್ತಾಯಿದ್ರು, ಇವಾಗ ಫಸ್ಟ್ ಬ್ಯಾಚ್ ಹೋಗ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಬೆಳಕಿದ್ದಂಗೆ ಮನೆಗೆ ಬಂದುಬಿಡ್ತಾರೆ. ಇವತ್ತು ಸ್ನ್ಯಾಕ್ಸ್ಗೇನೂ ಇರಲಿಲ್ಲ. ಸ್ನ್ಯಾಕ್ಸಿಗೆ ಏನಾದರೂ ಮಾಡು ಅಂತ ಇದ್ರು, ನೋಡೋಣ ಅಂದ್ಕೊಂಡೆ. ನೋಡಿ, ಬಂದ ತಕ್ಷಣ ಆಲ್ರೆಡಿ ಜಗಳ ಸ್ಟಾರ್ಟ್. ಏನಾದರೂ ಒಂದು ಕಿತ್ತಾಡೋದೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆಲ್ರೆಡಿ ಹೊಡೆದಾಡ್ತಾ ಇದ್ದಾರೆ. ಏನಪ್ಪ ಮಕ್ಕಳು ಹೇಗೆ ಅನಿಸುತ್ತೆ, ಅವ್ರು ತೊಗೊಂಡ್ರೆ ಇವ್ರಿಗಾಗಲ್ಲ, ಇವ್ರು ತೊಗೊಂಡ್ರೆ ಅವ್ರಿಗಾಗಲ್ಲ. ನೋಡಿ, ಪೂಜೆ ಆಗಿತ್ತು. ನಾನು ಸಂಜೆ ಹೊತ್ತು ಆ ಥರ ಧೂಪದ ಬತ್ತಿ ಹಚ್ಚಿಡ್ತೀನಿ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತ. ಇವಾಗ ಅಡುಗೆ ಮನೆಗೆ ಬಂದೆ. ನನ್ನ ಮಕ್ಕಳು ಅವತ್ತಿಂದ ಸ್ಮೈಲಿ ಮಾಡಿಕೊಡು ಮಮ್ಮಿ, ಸ್ಮೈಲಿ ಮಾಡಿಕೊಡು ಅಂತ ಕೇಳ್ತಾಯಿದ್ರು. ಅದಕ್ಕೆ ಬೇಗ ಮಾಡಿಕೊಟ್ಬಿಟ್ಟು ಆಮೇಲೆ ಹೋಮ್ವರ್ಕ್ ಮಾಡ್ಸೋಣ ಅಂತ ಇವಾಗ ಕಿಚನಿಗೆ ಬಂದ್ವಿ. ಮಮ್ಮಿ ಏನು ಮಾಡ್ತೀಯಾ, ಮಮ್ಮಿ ಏನು ಮಾಡ್ತೀಯಾ ಅಂತ ಆಲ್ರೆಡಿ ಎಲ್ಲರೂ ಕಿಚನಿಗೆ ಬರ್ತಾಯಿದ್ದಾರೆ. ನಾನು ಏನೋ ಒಂದು ಮಾಡಿಕೊಡ್ತೀನಿ ನೀವು ಹೋಗಿ ಅಂದರೆ, ನಾನು ಮಾಡೋದನ್ನ ನೋಡ್ಕೊಂಡು ನಿಂತ್ಕೋಬೇಕು ಅವರು. ನನ್ನ ಮಗ ಅಂತೂ ಹೋಗೋದೇ ಇಲ್ಲ. ಕವನ ಕೀರ್ತನ ಅಟ್ಲೀಸ್ಟ್ ಹೇಳ್ದಾಗ ಕೇಳ್ತಾರೆ, ನಮ್ಮ ಸುಚಿ ಹೇಳೋದನ್ನು ಕೇಳೋದೇ ಇಲ್ಲ. ಕುಕ್ಕಿಂಗ್ ಅಂತೂ ಏನೋ ಒಂಥರ ಇಂಟ್ರೆಸ್ಟ್ ಅವನಿಗೆ. ನಾವು ಏನು ಮಾಡ್ತಿದ್ದೀವಿ ಅದೆಲ್ಲ ಅಬ್ಸರ್ವ್ ಮಾಡಬೇಕು. ಆಮೇಲೆ ಅವನು ಕೂತ್ಕೊಂಡು ಒಂದು ಚಿಕ್ಕ ಬೌಲ್ ತೊಗೊಂಡು ಅದನ್ನು ಮಾಡಿ ಪ್ರಯೋಗ ಮಾಡಿ ನೋಡಬೇಕು, ಆ ಥರ ಬುದ್ಧಿ.
ಆಮೇಲೆ ನಾವು ಮ್ಯಾಂಗೋ ರುಬ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ.
ಅದಕ್ಕೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ನಾನು ಎಣ್ಣೆ ಹತ್ರ ಇರಬೇಡ ಹೋಗ್ಬಾ ಅಂತ ಹೇಳ್ತಾ ಇದ್ದೀನಿ.
ಸೂಪರ್ ಮ್ಯಾಂಗೋ ಫಸ್ಟ್.
ಇವಾಗ ನಾನು ಆಲೂಗೆಡ್ಡೆ ಎರಡು ಬೇಯಿಸಿಟ್ಕೊಂಡಿದ್ದೆ ಮುಂಚೆನೇ, ಸಿಪ್ಪೆ ತೆಕ್ಕೊಂಡಿದ್ದೀನಿ.
ಮ್ಯಾಂಗೋ ಇವಾಗ ಇನ್ ಸೀಸನ್ ಕಾಲಲ್ಲಿ ಸಂಡೇ ಅಮ್ಮ.
ಅಪ್ಪಂಗೆ ಎರಡು ಎರಡು ತಗೋಬಾ.
ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಸಂಜೆ ಹೊತ್ತು ಇರಲೇಬೇಕಲ್ವ ಫ್ರೆಂಡ್ಸ್, ಏನಾದರೂ ಮಾಡ್ತಾನೇ ಇರಬೇಕು. ನಮಗೆ ಒಂದು ಟಾಸ್ಕ್ ಅಂತ ಅನ್ನೋ ಥರ ಡೈಲಿ ಒಂದೊಂದು ಸ್ನ್ಯಾಕ್ ರೆಡಿ ಮಾಡೋದು. ಇವಾಗ ಆಲೂಗಡ್ಡೆನೆಲ್ಲ ಒಂದು ಪೋಕ್ ತಗೊಂಡು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಸ್ವಲ್ಪನೂ ಗಂಟಿಲ್ಲದೆ ಇರೋ ಥರ ಮಾಡ್ಕೋತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ನನಗೇನು ಯಾವತ್ತೂ ಮಾಡೇ ಇಲ್ಲ ನಾನು ಸ್ಮೈಲಿ. ನೋಡೋಣ, ಟ್ರೈ ಮಾಡೋಣ, ಮಕ್ಕಳು ಕೇಳ್ತಿದಾರಲ್ಲ ಆಚೆ ತಂದ್ಕೊಡ್ಬಾರ್ದು ಅಂತ ಮಾಡ್ತಾ ಇರೋದು. ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ ನಾನು. ಒಂದು ಮುಕ್ಕಾಲು ಬೌಲಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಇರಲಿ, ಚಳಿ ಬೇರೆ ಇರುತ್ತಲ್ವ ಇವಾಗ ಸಂಜೆ ಹೊತ್ತು, ಚೆನ್ನಾಗಿರುತ್ತೆ ಖಾರ ಖಾರವಾಗಿ ಅಂತ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡೆ. ಇವಾಗ ನೀಟಾಗಿ ಅದನ್ನೆಲ್ಲ ಕಲಿಸ್ಕೊಳ್ಳೋಣ.
ನೀಟಾಗಿ ಸ್ವಲ್ಪ ಗಟ್ಟಿ, ತುಂಬ ಗಟ್ಟಿನೂ ಬೇಡ, ತುಂಬ ಸಾಫ್ಟಾಗೂ ಬೇಡ, ಆ ಥರ ಕಲಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಆಯಿತು. ಸ್ವಲ್ಪ ಸಾಫ್ಟ್ ಆಯಿತು ಅಂತ ಅನಿಸ್ತಾ ಇದೆ. ನೋಡೋಣ, ಮಾಡಿ ನೋಡ್ತೀನಿ. ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಮಾಡಿದಾಗ ಪರ್ಫೆಕ್ಟಾಗಿ ಬರ್ಬೋದು ಅನ್ಕೋತೀನಿ. ಇವಾಗ ಕಲಸಿ ಒತ್ಕೊಂಡ್ಬಿಡೋಣ. ಎಣ್ಣೆ ನಾನು ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಇವಾಗ ಹಿಟ್ಟು ತಗೊಂಡು ಸ್ವಲ್ಪ ಒತ್ಕೋತಾ ಇದ್ದೀನಿ. ಸ್ವಲ್ಪ ಕಾರ್ನ್ಫ್ಲೋರೇ ಹಾಕ್ಕೊಂಡು ನಾನು ಲಟ್ಟಿಸ್ಕೊಂಡೆ. ನೋಡಿ, ಇವಾಗ ಲಟ್ಟಿಸ್ಕೊತಾ ಇದ್ದೀನಿ. ಬನ್ನಿ, ಏನಾಗುತ್ತೆ ಅಂತ ಮುಂದೆ ನೋಡೋಣ.
ಬಂತು.
Only glass is the ಅಯ್ಯೋ ಸ್ಮೈಲಿ, ಅಯ್ಯೋ ಸ್ಮೈಲಿ, ಮೈ ಸ್ಮೈಲಿ, ಅಯ್ಯೋ ಸ್ಮೈಲಿ ಆಗೋಯ್ತು ಅಮ್ಮ. ಅಯ್ಯೋ ಬಾಯಿ ಎಲ್ಲ ಹಿಂಗೆ ಹೋಗೋಯ್ತು ಅಮ್ಮ. ಬಾಯಿ ನೀಟಾಗಿ ಮಾಡಮ್ಮ ಅಷ್ಟೇ. ನಗ್ತಾ ಐತೆ ಸ್ಮೈಲಿ ಗುಮ್ಮಂತರ. ಅದೇನ ಗುಂಡ ಎಣ್ಣೆ ಸೂಪರಾಗಿ ಕಾಯ್ದೈತೆ. ಒಂದ್ಸಲಿ ಹಾಕ್ತಿದ್ದಂಗೆ 5 ನಿಮಿಷಕ್ಕೆ ಬೆಂದು ರಯ್ಯ ಅಲ್ವಾ? ಸೂಪರಾಗಿ ಕಾಯಿಸಿದ್ದೆ ಎಣ್ಣೆ ನಾ ನೀರು. ಎಷ್ಟು ಸ್ಮೈಲಿ ಸ್ಮೈಲಿ ಇರಬೇಕು ಆಟ. ಉತ್ತಮ ಈಗ ಉತ್ತಮ. ನೀ ಎಲ್ಲ ಕಂಡ್ಕೊಂಡ್ಬಿಡ್ತಾ ಅಮ್ಮ?
ಏನೋ
ಲೇ, ಈಗ ಎತ್ತಕ್ಕಾಗ್ಲಿಲ್ಲ ಅಂದ್ರೆ ಏನು ಮಾಡ್ತಾ? ಕರೆಕ್ಟ್.
ಸ್ಮೈಲಿ ಪಪ್ಪಿ ಚೆನ್ನಾಗಿ ಮಾಡ್ತೀನಿ ಸ್ಮೈಲಿ ಸಹ.
ಅಮ್ಮ ಇದು
ಸಾಸ್ ತೆಗ್ದು ಈಚೆ ಇಡೋಗಪ್ಪ ಕವನ.
ಖಾನ ಸಾಸ್ ತೆಗ್ದಿದ್ರೆ ಇಡು.
ಇದೈತಲ್ಲ
ಅಮ್ಮ ನೀನು ಅದನ್ನ ಇದು ಬ್ರೆಡ್ ಕ್ರಮ್ಸ್ಗೆ ಎದ್ಬಿಟ್ಟು ಇಕ್ಬೋದು ತಾನೆ, ಆಗಲ್ವಾ?
ಅವರೆಲ್ಲ ಹಂಗಿರ್ತಾರೆ.
ಹ್ಞೂ
ಹೊಸದು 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 ತೆಗಿ, ಹೊಸದು ಬ್ಲೂಮ್ಫುಲ್ ಅದೇನು
ಹೊಸದಾಯ್ತಾ? ಓ ಗೊತ್ತು, ಅದೇ ಟೊಮೆಟೊ ಕೆಚಪ್.
ಅಮ್ಮ ಇದು ಇದು ಉಲ್ಟಾ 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 ಅಲ್ಲ.
ಹಾ ಅದೇ
ಇದೇನು ಕೂತ ಕೂತ ಊದ್ಕಂತು ಊದ್ಕಂತು ಸ್ಮೈಲಿ ಪಟ ಪಟ ಅಂತ.
ಹಾಂ ಊದ್ಕತ್ತದ?
ಹ್ಞೂ
ಊದ್ಕೊಳ್ಳಿ ಬಿಡು, ಊದ್ಕೋಬೇಕದು.
ಊದ್ಕೊಳ್ಬೇಕಮ್ಮ, ಅದು ಊದ್ಕೋತೈತೆ ಎಲ್ಲ.
ಅಮ್ಮ ಸೀರಿತ
ಏನು
ನಾನು ಅದಕ್ಕೆ ತಿಂತಾ ಇಲ್ಲ, ಸಾಸ್ ಹಾಕೊಂಡು ನಾನು
ರುಚಿ ಚೆನ್ನಾಯ್ತಾ?
ಹ್ಞೂ ಸೂಪರ್.
ಟೇಸ್ಟ್ ಖಾರ ಎಲ್ಲ
ಅದು ಸೂಪರ್.
ನಾನು
ಖಾರನೂ ಕರೆಕ್ಟಾಗಿದೆ. ಅಮ್ಮ
ಫಸ್ಟ್ ಟೈಮ್ ಸ್ಮೈಲಿ ಮಾಡೋಕ್ಕೋಗಿ ಒಳ್ಳೆ ಸ್ಮೈಲಿ ಆಯಿತು ನಮ್ಮ ಕತೆ.
ಅಮ್ಮ
ಹಂಗ
ಅಮ್ಮ, ನೀನು ಮಾಡಿದ ಥರನೇ ಮಾಡ್ಬಿಟ್ಟು ಒಂಚೂರು ಬ್ರೆಡ್ ಕ್ರಮ್ಸ್ಗೆ ಹಿಂಗೆ ಹಿಂಗೆ ಡಿಪ್ ಮಾಡ್ಕೊಂಡು ಎಣ್ಣೆಗೆ ಹಾಕರಿದ್ರೆ ಚೆನ್ನಾಗಿರುತ್ತಾ?
ಹೋಗ್ರಮ್ಮ ಸುಚಿ, ಅದೇ ಬೇರೆ, ಆ ಥರ ಬರಲ್ಲ ಅದು, ಸುಮ್ಮನೆ.
ಅದ್ಯಾವುದು? ಅದೇ ಬೇರೆನಾ? ಇದ್ರಿಗೆ ಲೇ ಅಮ್ಮ, ಬಡಿದ್ರೆ ಮತ್ತೆ ಮೇಲಕ್ಕೆ ಬರಲ್ಲ.
ಹಾಂ, ಇವಾಗ ಬಂತು ನೋಡು ನೈಸಿಗೆ.
ಏನು ನೈಸಾಗ ಅದು ಫಸ್ಟ್ ಹಾಕಿದಲ್ವ ಇವೆಲ್ಲ, ಅದಕ್ಕೆ ಹಂಗೆ
ಎಲ್ಲ. ವಾವ್, ನೈಸ್ ಆಗಿ ಎಲ್ಲ ನೀನು ತಿನ್ಕೋ ತಿನ್ಕೋ ನೋಡು.
ತಿಂಗಳ ಸ್ಮೈಲಿ ಸ್ಮೈಲಿ ಓ ಮೈ ಸ್ಮೈಲಿ. ಅಮ್ಮ ಕಣ್ಣೆಲ್ಲ ಗಾಯ ಆಗೋಗೈತೆ, ಎಲ್ಲೋ ಬಿದ್ದಿ ತಾನೇ ಗಾಯ ಮಾಡ್ಬಿಟ್ಟೈತೆ ಅಮ್ಮ ಪಾಪ. ನೋಡಿಲಿ ಗಾಯ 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 ಗಾಯ
ಹ್ಞೂ
ಕೊಡೋದಕ್ಕೆ ಅವನು ಕೊಡಲ್ಲ,
ಗಾಯ ಗಾಯ ಗಾಯ. ಇದು ಇದು ಗುಳ್ಳೆ ಆಗ್ಬಿಟ್ಟೈತೆ,
ಹಾಂ ಹಾಂ ಹಾಂ, ಹೋಗಿ ಆಚೆಗೆ ಹೋಗು.
ನಾನೇ ಕೊಡ್ತೀನಿ.
ಮುಖದಲ್ಲೆಲ್ಲ ಗುಳ್ಳೆ.
ಎಲ್ಲಿ?
ಇದೇನಾಗಿಲ್ಲ, ಇದಕ್ಕೂ ಅಷ್ಟೇ ಗುಳ್ಳೆ ಆಗೋಗೈತೆ ಬಾಯಿ ಮುಂದೆ.
ಅಯ್ಯೋ,
ಈಗ ತಿಂತ ನೋಡು ಹಂಗೆ.
ತಿನ್ಬೇಡಪ್ಪ, ಸಾಸ ಕೊಡ್ತೀನಿ ನಡಿ.
ತಿನ್ನಲ್ಲ ನಾನು.
ಮಕ್ಕಳು ಮಾಡಿದ ತಕ್ಷಣ ತಿನ್ಬಿಡ್ಬೇಕಲ್ವಾ? ಹ್ಞೂ,
ಆಹಾ.
ನಾನು ನಿಜ ಹೊಡೆದು ಕಳಿಸ್ಬಿಡ್ತೀನಿ ಹಿಂಗೆ ಆಡಿದ್ರೆ ಎಲ್ಲರೂ.
ನೋಡಿದ್ರಲ್ಲ ಫ್ರೆಂಡ್ಸ್, ಸ್ಮೈಲಿ ಮಾಡೋಕ್ಕೋಗಿ ಎಷ್ಟು ಕಾಮಿಡಿ ಆಯಿತು ಅಂತ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ಬಟ್ ಶೇಪ್ಸ್ ಏನೋ ಒಂಥರ ಮಕ್ಕಳ ಜೊತೆ ಚೆನ್ನಾಗಿತ್ತು. ಇನ್ನೊಂದು ಸಲ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದೇನೇ ನಾನು ಸ್ವಲ್ಪ ಶೇಪ್ಸ್ ಬೇರೆ ಥರ ಮಾಡೋಣ ಅಂದ್ಬಿಟ್ಟು ಈ ಥರ ಜಾಡಿ ಇರುತ್ತಲ್ಲ ಅದ್ರದ್ದು ಲಿಡ್ ತಗೊಂಡು ಅದರಲ್ಲಿ ಈ ಥರ ಚಿಕ್ಕದು ಬೌಲ್ ಥರ ಆಗುತ್ತೆ ಅಂತ ಈ ಥರ ಮಾಡಿದೆ. ಇದು ಒಂಥರ ಚೆನ್ನಾಗಿರುತ್ತೆ. ಇದರೊಳಗೆ ಸಾಸು ಇಲ್ಲ ಮಯೋನೈಸ್ ಹಾಕಿ ಕೊಟ್ಟರೆ ಹಾಗೆ ತಿನ್ಬೋದು, ಚೆನ್ನಾಗಿರುತ್ತೆ, ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ, ಮಕ್ಳಿಗೆ ಹೆಂಗೆ ಅನಿಸುತ್ತೆ ಅಂತ ಸುಮ್ಮನೆ ಟ್ರೈ ಮಾಡಿದೆ ಅಷ್ಟೇ. ನೋಡಿ, ಇದು ಒಂಥರ ಡಿಸೈನ್ ತುಂಬ ಚೆನ್ನಾಗಿ ಬಂತು. ಪುಟ್ಟು ಪುಟ್ಟು ಬೌಲ್ ಥರ ಕಾಣುತ್ತೆ, ಒಳಗಡೆ ಡಿಸೈನ್ಸ್ ಕೂಡ ಬರುತ್ತೆ. ಅದು ಅದ್ರ ಮೇಲೆ ಒಂದು ಲೈನ್ಸ್ ಲೈನ್ಸ್ ಇರುತ್ತಲ್ಲ, ಅದರ ಡಿಸೈನ್ ಬರುತ್ತೆ. ನೋಡೋಣ ಅಂತ ಸುಮ್ಮನೆ ಹಾಗೆ ಹಾಕಿದೆ ಅಷ್ಟೇ. ಅದೇ ಸುಮ್ಮನೆ ಹಾಗೆ ಯೋಚನೆ ಮಾಡಿದೆ, ಇದಕ್ಕೆ ಹಾಕ್ಬಿಟ್ಟು ಹಾಕೋಣ ಅಂದ್ಬಿಟ್ಟು ಆ ಥರ ಹಾಕಿದೆ. ಅದು ಕೂಡ ಚೆನ್ನಾಗಿತ್ತು.
ಮಕ್ಕಳಿಗೆ ಒಂಥರ ಶೇಪ್ಸಿಗೆ ತುಂಬ ಖುಷಿ ಕೊಡೋದು. ನಾವು ಯಾವ ಥರ ಡಿಫ್ರೆಂಟಾಗಿ ಮಾಡಿಕೊಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಅವರಿಗೆ ತುಂಬ ಖುಷಿ ಆಗುತ್ತೆ. ಮಕ್ಕಳು ಖುಷಿ ಪಟ್ಟರೆ ನಮಗೂ ಖುಷಿ ಅಲ್ವಾ? ಏನೋ ಸಂಜೆ ಹೊತ್ತು ಮಕ್ಕಳ ಜೊತೆ ಈ ಥರ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಂಡು ಖುಷಿ ಖುಷಿಯಾಗಿ ತಿಂದ್ಕೊಂಡು ಇರೋದು ನನಗೂ ಒಂಥರ ಖುಷಿ. ಸೊ ನನಗೂ ಕೂಡ ಒಂಥರ ಖುಷಿ ಆಯಿತು. ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಿದ್ರು ಇವತ್ತು ಸ್ಮೈಲಿ ಜೊತೆ. ಕೇಳಿಸ್ಕೊಂಡ್ರಲ್ಲ ಅವ್ರು ಆಡಿದ ಮಾತುಗಳು, ಕಾಮಿಡಿ, ಅಬ್ಬಬ್ಬ ಎಷ್ಟು ಮಾತಾಡ್ತಾರೋ. ಹೋಮ್ವರ್ಕ್ ಮಾಡಿ ಅಂತ ನಾನು ಹೇಳಿದ್ರೆ ಎಲ್ಲರೂ ಕಿಚನಲ್ಲಿ ಸೇರ್ಕೊಂಡಿದ್ರು, ಯಾರೂ ಹೋಮ್ವರ್ಕ್ ಮಾಡಿಲ್ಲ. ನಾನು ಇವಾಗ ಹೋಗಿ ಮಾಡಿಸ್ಬೇಕು ಇದನ್ನು ತಿನ್ನಿಸ್ಬಿಟ್ಟು. ನೋಡಿ, ಇನ್ನೊಂದು ಸುಮ್ಮನೆ ಈ ಥರ ಪೋರ್ಕಲ್ಲಿ ಒಂದು ಡಿಸೈನ್ ಮಾಡಿ ಹಾಕಿದೆ. ಸುಮ್ಮನೆ ನಮಗೆ ಅನಿಸಿದ್ದನ್ನು ನಾನು ಮಾಡ್ತಾಯಿರ್ತೀನಿ ಅಷ್ಟೇ, ಅದರಲ್ಲಿ ಇನ್ನೇನಿಲ್ಲ. ಟೇಸ್ಟ್ ಅಂತೂ ಚೆನ್ನಾಗಿದೆ ಅಂತಿದ್ದಾರೆ, ನೋಡೋಣ ಇವಾಗ ಎಲ್ಲರೂ ಕೂತ್ಕೊಂಡು ಇನ್ನೊಂದ್ಸಲ ಟೇಸ್ಟ್ ಮಾಡೋಣ ಸಾಸ್ ಜೊತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ ಹೇಗಿತ್ತು ಅಂತ. ಸುಮ್ಮನೆ ನೀವು ಕೂಡ ಮನೆಯಲ್ಲಿ ಈ ಥರ ಸಂಜೆ ಹೊತ್ತು ಸಿಂಪಲ್ಲಾಗಿ ಸ್ನ್ಯಾಕ್ಸ್ ಮಾಡ್ತಿರ್ತೀರಾ ಯಾವುದು ಕಮೆಂಟ್ ಮಾಡಿ ತಿಳಿಸಿ ಹೇಗಿರುತ್ತೆ, ನೀವು ನಿಮ್ಮ ಮಕ್ಕಳ ಜೊತೆ ಯಾವ ರೀತಿ ಎಂಜಾಯ್ ಮಾಡ್ತೀರಾ ಅಂತ. ನಮ್ಮ ಮನೆಯಲ್ಲಂತೂ ಈ ಥರ ಅವಾಗವಾಗ ಏನಾದರೂ ಮಾಡ್ತಾ ಇರ್ತೀವಿ. ನೋಡಿ ಇವಾಗ ಲಾಸ್ಟು ಅಷ್ಟೇ ಖಾಲಿ ಆಯಿತು. ಇದನ್ನು ಬೇಯಿಸ್ಬಿಟ್ಟು ತಿನ್ನಬೇಕು ಫ್ರೆಂಡ್ಸ್. ನಿಮಗೆಲ್ಲ ಖುಷಿಯಾಗುತ್ತೆ ವಿಡಿಯೋ ನೋಡಿ ಅಂತ ಅಂದ್ಕೊಂಡಿದ್ದೀನಿ.
ನಾನು ಎತ್ಲಾ? ನಾನು ಎತ್ಲಾ?
ತಿನ್ನು ನೋಡಿ ಹೆಂಗಿದೆ.
ಸೂಪರ್.
ಸೂಪರ್.
ಸೂಪರ್. ಅಮ್ಮ, ಇದೇನಿದು?
ಸುಮ್ಮನೆ ಡಿಸೈನ್ ಚೇಂಜ್ ಮಾಡೋದು. ಕ್ರಿಸ್ಪಿ ಆಗಿದೆಯಲ್ಲ?
ಹ್ಮ್.
ಖಾಲಿನಾ?
ಹಾಂ.
ಇದೆಲ್ಲ ಚೆನ್ನಾಗಿ ಹೋಗುತ್ತಲ್ಲ? ಎಸ್.
ಇವತ್ತಿನ ವಿಡಿಯೋನ ಸಖತ್ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ bye bye, love you all, take care.